ಕಳೆದ ರಾತ್ರಿ ಶಿರಾ ನಗರಸಭೆಯ ಕಸ ವಿಲೇವಾರಿ ಘಟಕಕ್ಕೆ ಬೆಂಕಿ ಬಿದ್ದ ಕಾರಣ ರಾತ್ರಿ ಇಡೀ ಬೆಂಕಿಯಿಂದ ಹೊಗೆ ಆವರಿಸಿದ್ದು, ಇದರಿಂದ ಸ್ಥಳೀಯರು ರಾತ್ರಿ ಇಡೀ ದಟ್ಟ ಹೊಗೆಯಿಂದಾಗಿ ಜನರು ಉಸಿರಾಟದ ತೊಂದರೆಯಿಂದ ನರಳುವಂತಾಗಿದ್ದು, ಕೆಲವರಿಗೆ ಹೊಗೆಯಿಂದಾಗಿ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಬೆಂಕಿಯನ್ನು ನಂದಿಸಲು ಅಗ್ನಿಶಾಮಕ ದಳದ ಸಿಬ್ಬಂದಿ ಹರಸಾಹಸ ಪಟ್ಟರು. ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾದರೂ ಯಾವೊಬ್ಬ ಅಧಿಕಾರಿಯೂ ಸ್ಥಳಕ್ಕೆ ಆಗಮಿಸದಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇಲ್ಲಿ ಕಸ ವಿಲೇವಾರಿ ಘಟಕದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸಕ್ಕೊಂದ್ಸರಿನ ಅಧಿಕಾರಿಗಳೇನೆ ನೌಕರರಿಗೆ ಬೆಂಕಿ ಇಡಿಸ್ತಾ ಇದ್ದಾರೆ ಕಸ ವಿಲೇವಾರಿ ಘಟಕಕ್ಕೆ. ಇಲ್ಲಿ ಏನಾಗಿದೆ ಅಂದರೆ ಸುತ್ತಮುತ್ತ ಒಂದು ಆರು ಏಳು ಹಾಸ್ಟೆಲ್ ಇದೆ, ಮತ್ತೆ ಸುತ್ತಮುತ್ತ ಗ್ರಾಮಸ್ಥಗಳಿದೆ, ಗ್ರಾಮಗಳಿದ್ದಾವೆ. ಆದ್ರೂ ಎಷ್ಟು ಬಾರಿ ಹೇಳಿದ್ರು ಇವರು ನಿರ್ಲಕ್ಷ್ಯತೆ ತೋರಿಸ್ಕೊಂಡು ಪ್ರತಿ ಬಾರಿನೂ ಹದಿನೈದು ಇಪ್ಪತ್ತು ದಿವಸಕ್ಕೊಂದ್ಸರಿನ ಇಡ್ತಲೇ ಇರ್ತಾರೆ ಬೆಂಕಿನ. ರಾತ್ರಿ ನಡೆದಂಥ ದುರ್ಘಟನೆ ನೋಡಿದ್ರೆ ಹೇಳ್ಬಾರ್ದು. ಸುಮ್ಮನೆ ನಾಮಕಾವಸ್ಥೆಯಲ್ಲಿ ಒಂದು ಅಗ್ನಿಶಾಮಕ ಠಾಣೆ ತಂದು ಇಲ್ಲಿ ಕತ್ಲಲ್ಲಿ ನಿಲ್ಲಿಸಿ ಅದನ್ನ ಆನು ಮಾಡ್ದಲೆ ನೀರು ಬಿಡ್ದಲೇನೆ ನಾವು ವಾಪಸ್ ಹೋಗ್ತಿದ್ದಂಗೆ ಹೋಗಿದ್ದಾರೆ. ಆ ವಿಚಾರವಾಗಿ ಇವತ್ತು ನಾವೆಲ್ಲ ಬೂನಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಏನಿದ್ದೀವಿ, ಧರಣಿ ಕೂತ್ಕೊಂಡು ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಕಸ ವಿಲೇವಾರಿ ಘಟಕ ಮಾಡ್ದಂಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿ ಎಲ್ಲಾನು ಕೇಳ್ಕೊಡ್ತಾ ಇದ್ದೀವಿ. ಧರಣಿ ಕೂತ್ಕೊಂಡು ಇವತ್ತು ಹಂಡ್ರೆಡ್ ಪರ್ಸೆಂಟ್ ಹತ್ತು ಹತ್ತುವರೆ ಅಷ್ಟೊತ್ತಿಗೆ ನಾವು ಧರಣಿ ಕೂತ್ಕೊಂಡೇ ಕೂತ್ಕೊಂತೀವಿ ಇಲ್ಲಿ. ಮತ್ತೆ ಇಲ್ಲಿ ಕಸ ವಿಲೇವಾರಿ ಘಟಕ ಹಾಕೋದ್ರಿಂದ ಬೂನಳ್ಳಿ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥಗಳಿಗೆ ಜಾಸ್ತಿ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ, ಸ್ಟ್ರೋಕ್ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಇದೆ, ಮತ್ತೆ ಕ್ಯಾನ್ಸರ್ಗಳು ಆಗ್ತಾ ಇದ್ದಾವೆ. ಆದಷ್ಟು ಅಧಿಕಾರಿಗಳು ಇದನ್ನ ಮುನ್ನೆಚ್ಚರಿಕಾ ಕ್ರಮ ಕ್ರಮಗೊಂಡು ಈ ಒಂದು ಕಸ ವಿಲೇವಾರಿ ಘಟಕನ ಇಲ್ಲಿಂದ ತೆರವುಗೊಳಿಸ್ಬೇಕು ಅಂತ ದಯವಿಟ್ಟು ಕೇಳ್ಕೊಡ್ತಾ ಇದ್ದೀವಿ.
ಈಗ ಮಾ ಬೇಸಿಗೆ ಇರೋದ್ರಿಂದ ನೈಸರ್ಗಿಕವಾಗಿ ಆಗಿದೆ. ನಿನ್ನೆ ರಾತ್ರಿ ಎಂಟು ಎಂಟೂವರೆ ಹಂಗೆ ಫೋನ್ ಮಾಡಿದ್ರು ಇಲ್ಲಿರ್ತಕ್ಕಂಥವ್ರು ನಮ್ಮವರು ಪಿ ಕೆ ಎಸ್ಸು. ತಕ್ಷಣ ನಾವು ಫೈರ್ ಇಂಜಿನಿಗೆ ಫೋನ್ ಮಾಡಿದ್ವಿ. ಫೈರ್ ಇಂಜಿನ್ ಬಂದು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನೀರಲ್ಲಿ ಹಾಕಿ ಕೆಡಿಸಿದ್ವಿ. ನಾವು ಹೆಲ್ತ್ ಇನ್ಸ್ಪೆಕ್ಟ್ರು ನಾವು ಬಂದಿದ್ವಿ, ಕಮಿಷನರು, ನಮ್ಮ ಸಿಬ್ಬಂದಿಗಳನ್ನು ಬಂದಿದ್ದರು. ಹೆಚ್ಚು ಕಸ ಮತ್ತು ಹೆಚ್ಚು ಉರಿಯೋದನ್ನು ನಾವು ನಂದಿಸಿದ್ದೀವಿ. ಈಗ ಬೇಸಿಗೆ ಆಗಿರೋದ್ರಿಂದ ಆ್ಯಕ್ಚುಲಿ ಇಲ್ಲಿ ಒಂದು ನಾವೆಷ್ಟೇ ಇದು ಮಾಡಿದ್ರೂ ಅದು ಆಗ್ತಾಯಿಲ್ಲ. ಯಾವ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ. ಸುಮಾರು ಈಗ ಒಂದು ಮೂರು ತಿಂಗಳಿಗೆ ಒಂದು ಸರಿ ಬಿದ್ದಿತ್ತು, ನಂತರ ಮೂರು ತಿಂಗಳಾದಮೇಲೆ ಬಿಟ್ಟಿತ್ತು.
ಟೋಟಲಿ ಎಷ್ಟು ಎಕರೆ ಪ್ರದೇಶದಲ್ಲಿ ಸರ್?
ಟೋಟಲ್ ಈಗ ಹತ್ತು ಎಕರೆ ಇದೆ. ಹತ್ತು ಎಕರೆಯಲ್ಲಿ ಎಲ್ಲ ನಾವು ಸಾ ಸಾರ್ಟ್ ಔಟ್ ಮಾಡಿದ್ದೀವಿ ಜೆ ಸಿ ಬಿನಲ್ಲಿ. ಅಲ್ಲದಲ್ಲದಲ್ಲೇ ಸಬ್ ಸಪ್ರೇಟ್ ಡಿವೈಡ್ ಮಾಡಿದ್ದೀವಿ ಕಸನ. ಹಂಗಾಗಿ ಹೆಚ್ಚಿನ ಅನಾಹುತ ತಪ್ಪಿದೆ.
ಇದು ಬರೀ ಡಂಪಿಂಗು ಅಥವಾ ಏನನ್ನ ಬೇರ್ಪಡಿಸೋದು ಎಲ್ಲ ಇದಾಗ್ತಾ ಇದೆ, ಮಿಷನರೀಸ್ ಏನಾನ ವರ್ಕ್ ಆಗ್ತಾ ಇದೆ?
ಮಿಷನರೀಸು ಒಂದಿದೆ, ಒಂದು ಟ್ರಾಮೆಲ್ಲು ವರ್ಕ್ ಆಗ್ತಾಯಿದೆ. ಹಸಿ ಕಸನೂ ಸಹಿತ ಮಾಡ್ತಾಯಿದ್ದೀವಿ ನಾವು, ಮಾಡ್ತಾಯಿದ್ದೀವಿ.
ಬಟ್.
ಇದು ಎಸ್ ಡಬ್ಲ್ಯೂ ಎಮ್ ಘಟಕ. ಘನತ್ಯಾಜ್ಯನೇ ಜಾಸ್ತಿ ಬರ್ತಾಯಿದೆ ನಮಗೆ, ಹಸಿ ತ್ಯಾಜ್ಯ ಕಡಿಮೆ ಬರ್ತಾಯಿದೆ. ಬಂದಿರತಕ್ಕಂಥ ಹಸಿ ತ್ಯಾಜ್ಯದಲ್ಲಿ ನಾವು ಆಲ್ರೆಡಿ ಈಗ ಎರೆಹುಳ ಗೊಬ್ಬರವನ್ನು ಮಾಡ್ತಾಯಿದ್ದೀವಿ.
ಮಿಷನರೀಸ್ ಯಾವುದು ವರ್ಕ್ ಆಗಂಗೆ ಕಾಣ್ತಾ
ಆ್ಯಕ್ಚುಲಿ ಟ್ರಾಮೆಲ್ಲು ಟ್ರಾಮೆಲ್ ಒಂದು ವರ್ಕ್ ಆಗ್ತಾ ಇದೆ. ಜೊತೆಗೆ ಈಗ ಲೆಗೆಸಿ ವೇಸ್ಟ್ ಅಂತ ಕರಿತೀವಿ ಇದನ್ನೆಲ್ಲ ನಾವು. ಆ ಲೆಗೆಸಿ ವೇಸ್ಟನ್ನು ಸರ್ಕಾರದಿಂದಲೇ ಟೆಂಡರ್ ಮಾಡಲಿಕ್ಕೆ ಅದು ಟೆಂಡರ್ ಹಂತದಲ್ಲಿದೆ. ಟೆಂಡರ್ ಪ್ರಕ್ರಿಯೆ ಮುಗಿದ ಕೂಡಲೇ ಏನು ನಮ್ಮ ಘನತ್ಯಾಜ್ಯ ಘಟಕದಲ್ಲಿರ್ತಕ್ಕಂಥ ಎಲ್ಲ ಲೆಗೆಸಿ ವೇಸ್ಟನ್ನು ಟೆಂಡರ್ ಮೂಲಕ ಎಲ್ಲನೂ ಖಾಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಈ ಪೊಲ್ಯೂಷನ್ ಇಂದ ಈ ಬೂನಹಳ್ಳಿ ಗ್ರಾಮಕ್ಕೆ ಸ್ವಲ್ಪ ಎಫೆಕ್ಟ್ ಆಗ್ತಾ ಐತೆ ಅಂತಾರೆ.
ಅದು ಗಮನಕ್ಕೆ ಬಂದಿದೆ. ಈ ರೀತಿ ನೈಸರ್ಗಿಕವಾಗಿರೋದ್ರಿಂದ ಅದು ನಮ್ಮ ಕೈಲೂ ಇಲ್ಲ. ಆದಷ್ಟು ಎಲ್ಲ ಈ ಥರ ಘಟನೆಗಳಾಗ್ದಂಗೆ ನಾವು ಮುಂದೆ ನೋಡ್ಕೊತೀವಿ. ಇದಕ್ಕೆ ನಾವು ಸಾರ್ವಜನಿಕರು ಸಹಿತ ವಿಷಾದ ವ್ಯಕ್ತಪಡಿಸ್ತೀವಿ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಇದರಿಂದ. ಮತ್ತು ಇಲ್ಲಿ ಶಾಲೆಗಳಿದೆ ಸುತ್ತಮುತ್ತ, ಹಾಗಾಗಿ ಈ ಥರ ಘಟನೆಗಳು ಯಾವುದೇ ಆಗದಂಗೆ ನಾವು ಮುಂದೆ ಕ್ರಮ ಕೈಗೊಳ್ತೀವಿ.
ಇಲ್ಲಿ ಎಷ್ಟು ಜನ ಸಿಬ್ಬಂದಿಗಳು?
ಇಲ್ಲಿ ಬೆಳಗ್ಗೆ ನಾಲ್ಕು ಜನ ಇರ್ತಾರೆ, ನೈಟು ಒಬ್ಬರು ಇರ್ತಾರೆ. ನೈಟು ಅದೇ ರಾತ್ರಿ ಹೊತ್ತು ಹತ್ತಿರೋದ್ರಿಂದ ಇದು ಒಂದಮ್ಮ ಒಂದು ಅರ್ಧ ಭಾಗ ಹುರಿದೋಗಿದೆ. ಇನ್ನು ಅರ್ಧ ಭಾಗ ಫೈರ್ ಇಂಜಿನ್ ಕರೆಸ್ಬಿಟ್ಟು ನಾವು ಕೆಡಿಸಿದ್ದೀವಿ.
ಓಕೆ.
ಈಗ ಮುಂದಿನ ಇದರಲ್ಲಿ ನಾವು ಹೆಚ್ಚು ಕಡಿಮೆ ಇಲ್ಲಿ ಬೋರ್ವೆಲ್ ಹಾಕಿಸಿ ಒಂದು ಜಿ ಎಲ್ ಎಸ್ ಆರ್ ಘಟಕ ಥರ ಮಾಡಿ ಬೆಂಕಿಯನ್ನು ಕೂಡಲೇ ನಂದಿಸೋಕ್ಕೆ ಕ್ರಮ ತಗೊತೀವಿ. ಅಲ್ಲದಲ್ಲೇ ಪೈಪುಗಳನ್ನು ಹಾಕ್ತೀವಿ. ಎಮರ್ಜೆನ್ಸಿ ಪ್ರಿಕಾಷನರಿ ತಗೋತೀವಿ ನಾವು.